ಇದೇ ಅಂತತಿ ಗಾಡಿ ಮೆತ್ತತನೋಲೆ ಅಂತತಿ ಎಲ್ಲಿ ತಗೋತಾಳದ್ ನೀನ?
ಏಯ್, ನಿಮ್ಮ ತಾತನ ಕೂಗೋಗು. ನಿಮ್ಮ ತಾತನ ನಾನು ಹೇಳಿದ್ನು ಗೃಹ ಪ್ರವೇಶಕ್ಕ ಎಲ್ಲರಿಗೂ ಹೇಳ್ಬೇಕು ಅಂತ. ಹೋಗು ಹೋಗು, ಓಡೋಗು, ಬ್ರಿಂಗ್ ಕೂಗೋಗು.
ಅಯ್ಯೋ ತಡುಮ, ನುದ್ದುಚ್ಚಿ ಚಪ್ಪನು ತಾತನು ಆವಾಗ ಬೆಂಗಳೂರ್ಕ ಓಡು ಕಾರದ.
ರೆಡಿ ಆತವನಾ? ಓ, ಹೆಂಗ್ಸು ರೆಡಿ ಆದಂಗ ಆತನ ಮಾಯಪ್ಪನ. ಹೋಗು, ಏನು ಇಲ್ಲಿರೋ ಹಳ್ಳಿಗೆ ಹೋಗಿ ಹೇಳ್ಬಿಟ್ಟು ಬರಕ ಹಂಗೆ ರೆಡಿ ಆಗ್ಬೇಕಾ? ಹೋಗ್ ಹೋಗ್, ಬಿರಿಂಗ್ ಕೂಗೋಗು, ಹೋಗಿ.
ಅದಿಗಂತರು ಅದಿಗಂತರು ಯಾಕೆ ತಾಯಿ ಇಲ್ಲ ಬಾ ಅಂತತಿ ಅಂತತನೋಲೆ.
ಲೇ ಆಶಂಕರ, ನಿಮ್ಮ ತಾತನ ಕೂಗೋಗ. ಊಟ ತಿಂತಾವನೇನಾ? ಲೇ, ಇವಳು ಕೇಳಿದ್ರೆ ಇವಳು ಏನು ಮಾತಾಡ್ತಾ ಇಲ್ಲ, ಇವಳು ಏನು ಮಾತಾಡ್ತಾ ಇಲ್ಲ. ಹೋಗ್ರ ಕೂಗೋಗ್ರ ಹೋಗಿ. ಎಷ್ಟೊತ್ತು ರೆಡಿ ಆತನ? ಸುರ ಪೌಡ್ರ್ ಏನು ತಂದಿಕೊಂಡು ನೀನು ಹಾಕಣಕ? ನಾನು ನೋಡೋ ರೆಡಿಯಾಗಿ ಬಂದಿಲ್ಲಿ ಕೂತ್ಕೊಂಡಿದ್ದೀನಿ. ಹೆಂಗ್ಸಾದಳ ಅಲ್ಲ, ಗಂಡಸು ಇಷ್ಟು ರೇಟಾಗ ರೆಡಿ ಆಗೋದು?
ಅಯ್ಯೋ ನಿನ್ ಪಾಚುಲ ಆವಾಗ ಓಡು. ಹ್ಞೂ ಅನ್ನನು ಹ್ಞೂ ನುದ್ದುಚ್ಚಿ ಚಪ್ಪನು ಬೆಂಗಳೂರ್ಕ ಓಡು, ಅಲ್ಲಿ ಯಾರಿಗೋ ಏಬಿಟ್ ಬರಕ.
ಅಯ್ಯೋ, ಹೋಗ್ರೋ ಕೂಗೋಗ್ರೋ. ಏನು ಮಕ್ಕಳಮ್ಮ ಇವು, ಹೇಳೋದು ಮಾತೇ ಕೇಳಲ್ಲ ಈ ಮಕ್ಕಳು. ಥೋ, ತಲೆ ನೋವು ನಂಕ.
ಅದೇನು ಈ ಅಮ್ಮನ ಗಾಡಿ ಮೇಲೆ ಕೂತ್ಕೊಂಡವಳಲ್ಲ ಯಾಕ್ರ?
ಹ್ಮ್ ಹ್ಮ್ ಅಣ್ಣ ಕಕ ಹೋಗ್ತೀನಿ ಅಂತ ಹೇಳಿದಂತೆ, ಅದಕ್ಕೆ ಹಿಂಗ್ ತುತ್ತಾನವಳೆ ಗಾರಿ ಅಲ್ದ.
ಎಲ್ಲ ಅವ್ರು ಬೆಳಗ್ಗೆನೆ ಹೋದ್ರಲ್ಲ, ಎಲ್ಲವ್ರು ಅವ್ರು?
ಅಂತತಿ ಏತ ಅನ್ನೋರು ಹೇಳು ಬಾ ನೀನು ಇಲ್ಲ ಅಂತ.
ಇಲ್ಲ, ನಿಮ್ಮ ಅಪ್ಪನ ಕೂಗ, ನಾಗಮ್ಮನ್ಕ, ಈರಮ್ಮನ್ಕ, ನಿಮ್ಮ ಗುಂಡಳಮ್ಮನ ಮನೆಕ ಎಲ್ಲ ಹಂಗೆ ಓಡ್ ಬರ್ತೀರಿ. ರಾಧಿ ಮನೆಕ ಎಲ್ಲನೂ, ಚೆನ್ನಮ್ಮನ ಮನೆಕ ಎಲ್ಲನೂ.
ಮಾವ್, ನಾನು ಸರೋಜಿ ಓದ್ತಾ ಇದ್ದೀರಿ.
ಹ್ಞೂ, ಕೂಗೋ ಕೂಗೋಗ್ ಬರ್ತಾವನ?
ಮಾವ್, ಅಪ್ಪನ ಹೋದ್ವಾ?
ಯಾರು ಕೂಡ ಹೋದ್ನಾ? ಯಾರು ಕೂಡ ಹೋದ್ನಾ?
ರುದ್ರನು ಅಪ್ಪನ ಹೋದ್ರು, ಬೆಂಗ್ಳೂರ್ಗೆ ಹೋದ್ರು.
ಲೇ, ರುದ್ರು ನಿಮ್ಮ ಅಪ್ಪನೆಲ್ಲ ಹೋಗಿರೋದು. ನನ್ನ ಸೊತ್ತಿ ಗೌರಿ ಅವಳಲ್ಲ, ಅವಳು ನಿಂದಿಕೊಂಡು ಹೋಗಿರ್ತಾನೆ. ನೆನ್ನೆ ಎಲ್ಲ ಬಟ್ಟೆಗಳ ಥರ ಕಿಂದಿಕೊಂಡು ಹೋಗಿದ್ನು. ಇವಾಗ ತಿರ್ಗಾ ಬೆಂಗಳೂರ್ಗ ಹಿಂದಿಕೊಂಡು ಹೋಗೋಣ?
ಅಯ್ಯೋ, ರುದ್ರನು ಅಪ್ಪನ ಹೋಗಿದ್ ಕಲ್ದಿರ, ಗೌಚಿಚಿ ಹೋಗಿಲ್ಲ. ನಾನು ಸರೋಜಿ ಹೋಗಿ ಹೇಳ್ಬಿಟ್ಟು ಬರ್ತೀರಿ, ಇಳಿ ಕೆಳಕ್ಕ.
ಇಳಿಯಲ್ಲ ಅಂದ್ರೆ ಇಳಿಯಲ್ಲ. ಬರ್ಲಿ ನಿಮ್ಮ ಅಪ್ಪನ ಬರೋವರೆಗೂ ಈ ಗಾಡಿ ಮೇಲಿಂದ ಇಳಿಯಲ್ಲ. ನಾನನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಯಾಕೆ ಕರ್ಕೊಂಡು ಹೋಗಿಲ್ಲ? ಹಾ, ಅವಳೆ ಅವಳನ್ನ ಕರ್ಕೊಂಡು ಹೋಗ್ತಾವನಲ್ಲ.
ಗುಂದಳಮ್ಮ, ಗುಂಡುದಳಮ್ಮ,
ಲೇ, ಯಾಕ ಇನ್ನೂ ಹೋಗಿಲ್ಲೇನಾ? ಅಯ್ಯೋ,
ಇಲ್ಲಿ ನೋಡ್ ಬಾಯಲ್ಲಿ ನಿನ್ ತಂಗಿ.
ಇದಾಕ ಹಿಂಗ್ ಕೂತವಳೆ ಗಾಡಿ ಮ್ಯಾಗ? ಲೇ, ಯಾಕೆ ಲೇ ಶಿಕೋನೆ?
ಏನ?
ಹೋಗೋಣೇನಾ? ಇದಾಕ ನಿಮ್ಮ ಅಮ್ಮ ಹಿಂಗ್ ಕೂತಾಳೆ? ಅಲ್ಲಕ್ಕ, ನಾನು ನಿನ್ನ ಎದುರುಗನೆ ಹೇಳ್ತೀನಿ ತಾನೆ? ಹಾ, ನಾಳೆ ಹೆಣ್ಮಕ್ಳು ಮನೆಗೆಲ್ಲ ಹೋಗಿ ಹೇಳ್ಬಿಟ್ಟು ಬರೋಣ ನಾನು ನೀನು ಅಂದ್ಬಿಟ್ಟು. ಇವಾಗ ನೋಡಿ ನಾನು ಬಿಟ್ಬಿಟ್ಟು ಹೋಗಿರೋದ. ಆ ಅಪ್ಪನ ಬೆಂಗ್ಳೂರ್ಗೆ ಹೋದ್ನೆ, ಬೆಂಗ್ಳೂರ್ಗೆ ಹೋದ್ನು. ಆ ಮನೆಗೇನೋ ತಕೊಟ್ನಂತಲ್ಲ ಆ ಅಪ್ಪನ ಕುನು, ಆಮೇಲೆ ಸರಸ್ವತಿ ಅವ್ರ ಮನೆ ತಕೊಂಡ್ರಲ್ಲ, ಆ ಅಪ್ಪನ ಕೈ ಹೇಳ್ಬಿಟ್ಟು ಬರ್ತೀನಿ ಅಂತ ಬೆಂಗ್ಳೂರ್ಗೆ ಹೋದ್ನು. ಅದೇಕ ನಾನು ಹೇಳ್ತಾ ಇರೋದು, ಚಿಕ್ಕೋನು ರುದ್ರನ್ ಕರ್ಕೊಂಡು ಹೋದ್ನು ಅಂತ ಹೇಳ್ತಾನೆ. ರುದ್ರನ್ ಕರ್ಕೊಂಡು ಹೋಗಿರಲ್ಲ, ಮಿಟಿಕಾಡಿನ ಕರ್ಕೊಂಡು ಹೋಗಿರ್ತಾನೆ. ನೋಡ್ದೇನಕ್ಕ? ನೋಡ್ದಾ? ನನಗೂ ಮಾತ್ರ ಎಷ್ಟು ಅನ್ಯಾಯ ಆತದಕ್ಕ.
ನೋಡ್ಕೊಂಡೆ ಇದೆಯಲ್ಲ ಕಕ್ಕ, ಅಷ್ಟೇ ಮಾತ್ರ ನಮ್ಮ ಅಪ್ಪನೋ ನಮ್ಮ ಅಮ್ಮನೋ ನನ್ನ ಅಣ್ಣೋ ನನ್ನ ತಮ್ಮನೋ ಇತ್ತಿದ್ರೆ ನೋಡ್ಕೊಂಡೆ ಇರೋರ. ಯಾಕಕ್ಕ ಅನ್ಯಾಯ ಮಾಡ್ತಾ ಇರೋದು ನಂಕ? ಓ, ಇಕ್ಕಿ ಕೇಳಿಸ್ತೀರ ಆಗಿರೋದು ಹಂಗಿರ್ಲಿನಪ್ಪ. ನಂಗಂತೂ ತಲೆ ಕೆಟ್ಟೋಗೋದ ಶಿಕ್ಕೋನೆ. ಹ್ಞೂ, ತಲೆ ಕೆಟ್ಟು ಕೆರೆ ಹಿಡಿದ್ಬಿಟ್ಟು ಅದು ಹೋಗು. ರುದ್ರನ ಜೊತೆಗೆ ಹೋಗಿರೋದು, ಗೌರಿ ಜೊತೆಗಲ್ಲ. ಹ್ಞೂ, ನಾನೇ ನೋಡಿದ್ದೀನಿ, ಇಬ್ರು ಕಾರಾಗ ಹೋದ್ರು, ಬೆಂಗ್ಳೂರ್ಗೆ ಹೋಗಿರೋದು. ಅವಳನ್ನ ಕಾರಾಗ ಹಿಂದ್ಗಡೆ ಸೀಟಾಗ ಕುಲ್ಸಿತ್ತಾರ ಕೌ. ಹ್ಞೂ, ಕುಲ್ಸಿತ್ತಾರೆ ಹಿಂದ್ಗಡೆ ಸೀಟಾಗ. ಇವ್ರು ಮಾತ್ರ ನಮ್ಮ ಕಣ್ಣು ಕಾಣಿಸೋದು, ಅವಳು ಹಿಂದ್ಗಡೆ ಮುಚ್ಚಿಕೊಂಡಿರ್ತಾಳೆ. ಮುಚ್ಚಿಕೊಂಡು ಮುಚ್ಚಿಕೊಂಡು ಕರ್ಕೊಂಡತ್ತಾನೆ ನೋಡಕ್ಕ. ನಾನೇ ನೆಂಡ್ರಲ್ಲನಕ್ಕ? ಹಾ, ಮುಚ್ಚಿಕೊಂಡು ಕರ್ಕೋಗೋಣ ಹೋಗಂತ ಪರಿಸ್ಥಿತಿ ಏನೇ ಅದ ಅಪ್ಪನ್ಕ? ಅಲ್ಬೇಡ ಸುಮ್ಮನೆ ಲೇ, ಹೇಳ ಶಿಕ್ಕೋನಲ್ಲೇ, ನಂಗೆ ತಲೆ ನೋಯ್ತದ್ಲೇ.
ಮಾವು ಅಪ್ಪನ ಬೆಂಗ್ಳೂರ್ಗೆ ಹೋಗೋಣ ಬಾ, ಇಳಿ ಕೆಳಕ ಇಳಿ ಕೆಳಕ, ನಾನು ಎತ್ತ ಹೋಗ್ಬೇಕು ಇಳಿ.
ಸರಪ್ಪ ಹೋಗ್ರಿ, ಯಾರ್ಯಾರ ಹತ್ರ ಹೋಗ್ಬೇಕು ಹೋಗ್ರಿ, ಚೆನ್ನಾಗಿರಿ ನೀವೆಲ್ಲನೂ. ಹ್ಞೂ, ನನ್ನ ಸತ್ರು ಯಾರು ಕೇಳೋರಿಲ್ಲ, ಬದುಕಿದ್ರು ಯಾರು ಕೇಳೋರಿಲ್ಲ, ಎಲ್ಲ ಚೆನ್ನಾಗಿರಿ.
ಇಲ್ಲ ಯಾಕ ಇವಳು ಬದುಕಿರೋದ್ಕಿನ್ನ ಸಾಯೋದ್ಮೇಲೆ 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 ಇವಳು. ಲೇ ಯಾಕ ಇವಳು ಬದುಕುಡು ಸುಮ್ಮನೆ ದೊಡಮ್ಮ, ಸತ್ತೋಗ್ಬೇಕು ಇವಳು. ಇವಳಿಂದ ಏನು ನನಗೆ ಬರ್ಬೇಕಾಗಿತ್ತಿಲ್ಲ. ಲೇ ಏನಾಯ್ತು ಯಾಕ? ಎಷ್ಟೊತ್ತಾಯ್ತು ನಾನು ಹೇಳಿ ಊಟ ಎತ್ಕೊಂಬಂತ? ಎಷ್ಟೊತ್ತಾಯ್ತು ನಾನು ಹೇಳಿ ಊಟ ಎತ್ಕೊಂಬಂತ ಮಾಡ್ದತ್ರಕಂತ? ಹಾಂ, ನಿನಗೆ ಬೇಕಾಗಿಲ್ಲ, ನಿನಗೆ ಬೇಕಾಗಿರೋದೇನು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಒಂಟಿಯಾಗಿರ್ಬೇಕು, ತುಂಬಿ ಸಂಸಾರದಾಗ ಇಟ್ಕೊಡ್ದು ಅನ್ನೋದು ನಿನ್ನ ಮನ್ಸಾಗ ಆಯ್ತಾ? ಅದು ನನಗೆ ಬೇಕಾಗಿಲ್ಲ, ನಾನು ನಮ್ಮ ಅಪ್ಪನ ಜೊತೆಗಿರ್ಬೇಕು. ಎಷ್ಟೊತ್ತಾಯ್ತು ನಾನು ಹೇಳಿ ಊಟ ಎತ್ಕೊಂಬಂತ? ಬೆಳಗ್ಗೆನೇ ಹೇಳ್ಬಿಟ್ಟು ಅಂತಾನೆ ಊಟ ಎತ್ಕೊಂಬ ಬಿರಿನಂತ. ಎಷ್ಟು ಇವಾಗ ಟೈಮು? ಎಷ್ಟು ಇವಾಗ ಟೈಮು? ಹನ್ನೆರಡುವರೆ. ದುರಂಕರ ನನಗ? ದುರಂಕರ ನೀನೇ?
ಅಲ್ಲಿ ಮಾಡಿ ಬಿಸಾಕಿದ್ದೀನಿ, ಬೇಕಾದ್ರೆ ಎತ್ಕೊಂಡೋಗೋ.
ಮಾಡಿ ಬಿಸಾಕಿದ್ದೀನಿ, ಎತ್ಕೊಂಡೋಗುವ. ಹಾಂ, ಸಾಯಿ ಸಾಯಿ ರಂಗುಳು ಕೂತ್ಕೊಳ್ಳೆ, ಸಾಯೇ ಸಾಯಿ.
ಲೇ ಚಿಕ್ಕೋನೆ ಬಾರ, ಕತ್ತಿ ಮೇಲೆ ಕಾಲಿಕ್ಕೋನೆ ಬಾರ.
ಲೇ ಬಿಡ, ಯಾಕ?
ಮಾವನ ಹೇಳಿದ್ದು ಹೋಗಿ ಗೃಹ ಪ್ರವೇಶಕ್ಕೆ ಹೋಗ್ಬಿಟ್ಟು ಬಾವ್ರೆ ನಿಮ್ಮ ಅಮ್ಮನವ್ರನ್ನ ಅಂತ ಮಾವನ ಹೇಳಿದ್ದಕ್ಕೆ ನಾನು ಚಿಕ್ಕವನ ಜೊತೆಗೆ ಓದ್ತಾ ಇದ್ದೀನಿ.
ಲೇ ಸುಳ್ಳು ಅಂತ ಹೇಳಿ ಸುಳ್ಳು. ಹ್ಞೂ, ಹೇಳೇ ಇಲ್ಲ ನಮ್ಮ ಅಪ್ಪನ. ಓಹೋ, ದೊಡ್ಡವನು ನೀನು ಹೋಗಿ ಹೇಳ್ಬಿಟ್ಟು ಹೋಗ್ರಿ ಅಂತ ಹೇಳಿದ್ವಿ. ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಕುಣಿದ್ಲಿ ಇವಳು. ಯಾರ ಹತ್ರ ಸುಳ್ಳು ಹೇಳ್ತಾ ಇರೋದ? ಹಾಂ, ಯಾರ ಹತ್ರ ಸುಳ್ಳು ಹೇಳ್ತಾ ಇರೋದು ನೀನು?
ಐ ಬಾಯ್ತಾ ಬಾರ ಐತ ನೀನ, ಯಾಕ ಹೆಂಗ್ಸ್ ಮೇಲೆ ಕೈ ಮಾಡೋದು?
ಇವಳು ಏನು ಸಲ ದೊಡ್ಡಮ್ಮ, ಎಮ್ಮಾರಿ ಇವಳು, ಎಮ್ಮಾರಿ ಇವಳು, ಇವಳಂಗೆ ನೆಮ್ಮದಿನೇ ಇಲ್ಲ ನಂಕ. ಅಲ್ಲ, ನಿನ್ನೆ ದೇವ್ರ ಪೂಜೆಗಂತ ಮಾಡಿಕ್ಕಿದ್ದ ತಿಂಡಿಗಳನ್ನೆಲ್ಲ ಊಟದ ಮನೆಗೆ ಸಾಕ್ಸವಳಲ್ಲ ಇವಳು. ಇವಳಿಗೆ ಎಷ್ಟಿರ್ಬೇಡ ದುರಂಕರ. ಏನು ಮಾಡ್ಬೇಕು ಇವಳನ್ನ ಹೇಳು ನಾನು, ಏನು ಮಾಡಬೇಕು? ನಮ್ಮ ಅಪ್ಪನ ಮಕ್ಕ ನೋಡ್ಕೊಂಡು ಸುಮ್ಮನೆ ಇದ್ದಿದ್ದೀನಿ, ಇಷ್ಟೊತ್ತಿಗೆ ಯಾವಾಗ ಕತ್ತರಿಸ್ಬಿಟ್ಟು ಜೈಲ್ ಸೇರ್ಕಂತ ಇದ್ದೆ. ಇಂಥ ಏನ್ರು ಬೇಕಾ ಬೇಕಾ?
ಆಕ ಇನ್ನ ಇಲ್ಲ ಅವಳ್ಕ, ಆಕ ಹೇಳ್ತೀನಿ, ಕಂತ್ರಿ ಮುಂಡೆ ಅವಳು, ಅಂತಿಂತ ಕಂತ್ರಿ ಅಲ್ಲ ಅವಳು.
ಬದುಕಬೇಕಪ್ಪ ಬಾಳ್ಬೇಕಪ್ಪ ಅನ್ನೋ ಇದ್ದೇ ಇಲ್ಲ ದೊಡಮ್ಮ ಇವಳು ಮನ್ಸಾಗ. ಚೆನ್ನಾಗಿ ತಿನ್ಬೇಕು, ಆ ಟೈಮ್ಗೆ ಏನು ಬೇಕು ಅಷ್ಟೇ, ಮುಂದಿನ ಆಲೋಚನೆನೇ ಇಲ್ಲ. ನಾಳೆ ಹೆಂಗಪ್ಪ ನಮ್ಮ ಪರಿಸ್ಥಿತಿ, ಮಕ್ಕಳು ಮರಿ ಅವರೆಲ್ಲ, ಅವ್ರಿಗೇನೋ ಒಂದು ದಾರಿ ಮಾಡೋಣ ಅನ್ನೋದೇ ಇಲ್ಲ. ತಕ್ಷಣಕ್ಕೆ ಅದೇನೋ ಹೇಳ್ತಾರಲ್ಲ, ತಂಗಡಿ ಕಟ್ಲು ಅಂಗಡಿ ಭೀಮು ಅಂತ, ಹಂಗೆ ಇವಳು ಯೋಚನೆ ಯೋಚನೆನೇ ಇಲ್ಲ ದೊಡಮ್ಮ. ತಿನ್ನಬೇಕು, ದುರಂಕಾರ ನನಗ? ಹಾಂ, ದುರಂಕರನಾ? ಊಟ ಎತ್ಕೊಂಬಂದು ಕೊಟ್ಬಿಟ್ಟು ಆಮೇಲೆ ಹೋಗೋದು? ನಾನೇನು ಬೇಡ ಅಂತ ಹೇಳಿದ್ನಾ? ಹೇಳಿದ್ನೇನೆ ಬೇಡ ಅಂತ? ನೀರು ಕುಡ್ದು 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 ಸಾಕಾಯ್ತು. ಇವಾಗ ಬರ್ತಾಳೆ ಆವಾಗ ಬರ್ತಾಳೆ ಅಂತ ದಾರಿ ದಾರಿ ನೋಡ್ತಾ ಇದ್ದೀನಿ. ಹನ್ನೆರಡು ಗಂಟೆ ಆಯಿತು. ಏಯ್, ಹೇಳಕತ್ತಾರಿಲ್ಲ ಹಿಂಗೆ ಕೊಟ್ಬಿಟ್ಟು ಬರ್ಬೇಕು ಊಟ ಅಂತ. ನನ್ನ ಕೈ ಕಣ್ಣು ಕೊಟ್ಟಿದ್ರೆ ಅವ್ನ್ಕೋಗಿ ಊಟ ಕೊಟ್ಬಿಟ್ಟು ಬರ್ತಾರಿಲ್ಲ ನೀನು.
ಯಾವಾಗಲೇ ಬಿಸಿಲು ಜಾಸ್ತಿ ಆಗಿತ್ತಲ್ಲ, ಅದಕ್ಕೆ ಮನೆಗೆ ಬರ್ತಾನೆ ಅಂತ ನಾನು ಕಲ್ದಿರಾಗೋದ್ನೆ.
ಈಗ ದುರಂಕಾರ ಅಷ್ಟಿಷ್ಟಲ್ಲ.
ಲೇ ನಡಿ, ತಿನ್ನಡಿ ತಿನ್ನಡಿಯಾ. ಅವನ್ನ ಕರ್ಕೊಂಡು ಹೋಗ್ಯಾ ಆ ಪತ್ರಿಕೆಗೆ ಅವ್ನು ಕೊಟ್ಬಿಟ್ಟು ಬರ್ರಿ ನಡೀರಿ. ಯಾಕ ನಾನು ಇಲ್ಲಿ ರೆಡಿಯಾಗಿ ನಿಂತಿಲ್ಲ? ನಡಿಯ ದೊಡ್ಡನೆ, ನಡಿಯ, ಊಟ ತಿನ್ ನಡಿಯ, ಸಾವಿತ್ರಿ ಮಾಡೋಳು ತಿನ್ ನಡಿಯ. ಲೇ ಅವ್ನು ತಿನ್ಬಿಟ್ಟು ಬರ್ತಾನೆ, ಅವಳ ಜೊತೆಗೆ ಹೋಗ, ಇಬ್ರು ಹೋಗ್ರ. ಈ ಅಮ್ಮನ ಹೊಟ್ಟೆ ಗುರಿ, ನಾನು ಹೋದ್ರೆ ಬಾಯಿ ಮುಚ್ಕೊಂಡಿದ್ದಾನೆ ಅನ್ನೋದೇ ಇಲ್ಲ ಮುದ್ಕೆ.
ಏಯ್, ನಮ್ಮ ಅಪ್ಪನ ಹೇಳಿರೋದು ಅವನ ನಾನು ಹೋಗು ಅಂತ.
ಲೇ, ಅವಾಗ ಚೋಪಟ ತಾತನಲ್ಲ, ಬಾ ಬನ್ನಿ ತಂದಿ ತಕೋಣ. ಬೇಡ ಚಿನ್ನಕ ತಗೊಳ್ಳೋಣ, ನಡಿ ಹೋಣ.
ಬಿರಿನ್ ಬಾರ.
ನಾನು ಕರ್ಕೊಂಡು ಹೋಗಲ್ಲೇನಾ?
ಇಲ್ಲ, ಹೋಗಿ ಕರ್ಕೊಂಡೋಗಲ್ಲ, ಹೋಗಿ ಮುಡ್ಕೊ ಹೋಗು.
ಹಂಗೆ ಗುಂಡತ್ತೆ ಅವಳಲ್ಲ, ಎಂತವಳ ಕಂತ್ರಿ.
ನರಿಯೇ.
ಆಂಟಿ ಬಂದ್ಲು, ಆಂಟಿ ಆಂಟಿ ತುಂಬ ತುಂಟಿ.
ಮೆಂಟಲ್ ಬಂದ.
Hi aunty.
ಏ ಕೋತಿ, ನಾನು ನಿಂಗೆ ಆಂಟಿ ತರ ಕಾಣ್ತಾ ಇದ್ದೀನಿ.
ಹಾಯ್, ನಿಮ್ಮ ಹೆಸರು ಹೇಳಿಲ್ಲಲ್ಲ ಆಂಟಿ?
ನನ್ನ ಹೆಸರು ಜ್ಯೋತಿ ಅಂತ.
ಹೋ Jyothi, Jyothi, okay okay, nice name.
Thank you. ತಮ್ಮ ಹೆಸರೇನು?
Prasad.
ಯಾವ ಪ್ರಸಾದ? ದೇವಸ್ಥಾನದಲ್ಲಿ ಕೊಡೋ ಪ್ರಸಾದನಾ?
ಅಲ್ಲ ಅಲ್ಲ, ಮನೆಯಲ್ಲಿ ಕೂಡ ಪ್ರಸಾದ.
ಹ್ಮ್.
ಜ್ಯೋತಿ.
ಹೇಳು, ಕೇಳಿಸುತ್ತೆ, ಕಿವಿ ಏನು ಕಿವಿಡಲ್ಲ.
ಲೇ, ಬಿಡಿನ್ ಬಾರ, ಬಿಡಿನ್ ಬಾರ, ಮಾಮಿ ಬಂದವನೆ. ಮಾಮಿ.
ಓ, ಏನೋ ಚೋಟ್ ಮೆಣಸಿನ್ಕಾಯಿ.
ಮಾಮಿ, ಮಾಮಿ.
ಮಾಮಿ ಮಾಮಿ ಇಲ್ಲಿಲ್ಲ, ಊರಲ್ಲಿದ್ದಾರೆ.
ನೀನಾತ ಇಲ್ಲಿಗೆ ಬಂದಿದ್ದೀಯಾ ಯಾಕ?
ನನ್ನ ದೋಸ್ತ ಜೊತೆಗಿದ್ದೀನಿ.
ನಿಂದತ್ತ ಯಾರು?
ನಾನೇ ರಾಜಕುಮಾರ.
ಅಗೋಗ ಬರ್ತಾವ ನೋಡಿ ನನ್ನ ದೋಸ್ತು.
ಐ, ನಮ್ ಕಿಚ್ಚಪ್ಪ ತಾತನ.
ಹ್ಞೂ.
ನಮ್ಮನೆ ಹತ್ತಿರ ಕಡೆ ಬಂದಿಲ್ಲ ನೀನು ಮಾಮಿ, ಯಾಕ?
ಏ ಬಂದಿದ್ದೆ.
ಕಿಚ್ಚಪ್ಪ ತಾತ, ಮಾಮಿ ನನ್ನ ಮನೆಗೆ ಕರ್ಕೊಂಬ.
ಲೇ ಬರ್ತಾನೆ ಇದ್ದೀನಿ, ನಾವು ಓದಾನೆ ಇದ್ದಿಲ್ಲ, ಊರಲ್ಲಿ ಬಿಟ್ಟು ಆವಾಗ ಬಂದೆ, ನೀನದು ಹೋಯ್ದಾ?
ನಾನು ತಾಡೋಣಿ ಮನೆಗೆ ಹೋಯ್ದು ನಾನು.
ಓ ಹೌದಾ?
ಮಾಮಿ, ಮಾಮಿ.
ಏನು ಮಾಮಿ ಮಾಮಿ ಏನದ ಶಂಕರ?
ಕಿಚ್ಚಪ್ಪ ತಾತ ಎಪ್ಪಡ ಅವಳ ಅಮ್ಮನ ಮಾಮಿ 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 ಅಂತ ಇರ್ತಾನೆ.
ಓ ಹಂಗೆ ಹಂಗೆ. ಇವನು ಏನು ಇವನು ಮಾರು ಮುಂದೆ ಬಂದು ಹುಡುಗಿ ಮುಂದೆ ನಿಂತ್ಕೊಂತಾನೆ? ಏನು ಇರ್ಬೋದು ಸಮಾಚಾರ? ಲೇ ದೋಸ ದೋಸ, ಏನು ತಗೊಳಕ್ ಬಂದಿದ್ಯಾ ಅಂಗಡಿಯಾಗ?
ಆ ಜ್ಯೋತಿನ ತಗೊಂಡೋಗಕ್ಕೆ.
ವಾಟ್?
ಅಯ್ಯೋ ಅಲ್ಲ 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 ಅಲ್ಲ, ಚಾಕ್ಲೇಟ್ ಚಾಕ್ಲೇಟ್ ತಗೊಳಕ್ಕೆ. ಏ ನೀನೇನಕ್ಕೋ ಬಂದಿರೋ ರಾಜಶಂಕರ?
ಮಾಮಿ, ನಾನು ಜಾಗ ತಗೊಳಕ ಬಂದಿನಿ. ನಾನು ನಿನ್ ಜೊತೆಗೆ ಇರ್ತೀನಿ ಮಾಮಿ.
ನನ್ನ ಜೊತೆಗೆ ಇರ್ತೀನೋ?
ಹ್ಮ್.
ಮುಂದುವರಿಯುವುದು.